ನಮಗೆ ತಂದೆಯವರಿಲ್ಲ ಅಷ್ಟು ಎಲ್ಲ. ನಾವು ಸಣ್ಣವರಿದ್ದಾಗ ತೀರ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೊಂದು ಮಾತು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ.
Let's go.
ನಾನು ವಿನಯ್ ಅಂತ ನನ್ನ ಹೆಸರು. ಇಲ್ಲೇ SK arts ಕಾಲೇಜಲ್ಲಿ ಓದ್ತಾ ಇದ್ದೀನಿ, KLE ಒಳಗೆ. ಫಸ್ಟ್ PU ಮಾಡ್ತಾ ಇದ್ದೀನಿ, ಆರ್ಟ್ಸ್ ಮಾಡ್ತಾ ಇದ್ದೀನಿ.
ಓಕೆ, ತಾಯಿ ದೇವರು ಅಂತ ಹೇಳ್ತೀವಿ. ಅಪ್ಪನ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ತಾಯಿ ನಮ್ಮ ಮನೆಗೆ ಹೋಲಿಸ್ಬೋದು, ಆದರೆ ಅಡಿಪಾಯನ ಅಪ್ಪ ಆಗಿರ್ತಾರೆ, ಅಷ್ಟೇ ಹೇಳ್ಬೋದು. ಅಷ್ಟೇ ಅಂದ್ಬಿಟ್ಟು ಅಷ್ಟೊಂದು ನಮಗೆ ತಂದೆಯವರಿಲ್ಲ ಅಷ್ಟು ಎಲ್ಲ. ನಾವು ಸಣ್ಣವರಿದ್ದಾಗ ತೀರ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟೊಂದು ಮಾತು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ.
ಓಕೆ, ತೊಂದರೆ ಇಲ್ಲ. ತಂದೆ ಎಲ್ಲೇ ಇದ್ರು ಕೂಡ ನಿಮ್ಮನ್ನ ಆಶೀರ್ವಾದಿಸ್ತಾ ಇದ್ದಾರೆ 100%.
ಓಕೆ,
ಸೊ ಮುಂದೆ ಫ್ಯೂಚರ್ ಅಲ್ಲಿ ಏನಾಗ್ಬೇಕಂತ ಅನ್ಕೊಂಡಿದ್ದೀರಾ?
ನನಗೆ IPS ಆಗ್ಬೇಕಂತ ಭಾಳ ಐತ್ರಿ. IPS ಆಗ್ಬೇಕಂತ ನಾನು ನಮ್ಮ ತಾಯಿಯವ್ರ ಆಸೆ ಇದೆ, ಮಾಡ್ತೀನಿ. ಎಲ್ಲದಕ್ಕೂ ಸಮಯ ಕೂಡಿ ಬರ್ತಂತಲ್ಲ, ವೇಟ್ ಮಾಡ್ತೀನಿ.
ಸೊ ನಿಮಗೆ ತಂದೆ ತಾಯಿ ಇಬ್ರು ಕೂಡ ನಿಮ್ಮ ಅಮ್ಮನೇ.
ನಮ್ಮ ಮನೆ.
ನಿಮ್ಮ ಅಮ್ಮನ ಬಗ್ಗೆ ಒಂದ್ ಎರಡು ಮಾತು ಹೇಳೋದಿದ್ರೆ?
ಮಾತಾಡೋಕೆ ಮಾತಾ ಇಲ್ಲ ಮ್ಯಾಮ್, ಹೇಳೋಕ್ಕಾಗೋದಿಲ್ಲ ಅಷ್ಟೊಂದು. ಒಂದು ತಂದೆ ಸ್ಥಾನವನ್ನು ಒಂದು ತಾಯಿ ತುಂಬ್ತಾ ಅಂದ್ರೆ ಹೇಳ್ಕೊಲಾರಷ್ಟು ಮಾತುಗಳಿರ್ತವೆ ಮ್ಯಾಮ್. ಹೇಳ್ಕೊಲಾರಷ್ಟು ಮಾತಾಡೋ ಅದೇ ಹೇಳೋಕ್ಕಾಗಲ್ಲ ಮ್ಯಾಮ್. ಅವ್ರನ್ನ ಎಷ್ಟು ಮಾತಾಡಿದ್ರು ಸಾಕಾಗಲ್ಲ ಮ್ಯಾಮ್. ಪ್ರತಿಯೊಂದು ನಾವು ಹುಟ್ಟಿನಿಂದ ಸಾವಿನವರೆಗೂ ಜೊತೆಗಿರೋ ಒಬ್ಬರೇ ಅಂದ್ರೆ ಅವ್ರ ತಾಯಿಯವರು. ಅದು ಬಿಟ್ಟು ಏನು ಹೇಳೋಕ್ಕಾಗಲ್ಲ ma'am.
So ಕೊನೆ ಮಟ್ಟ ನಿಮ್ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಆಸೆ ಏನೇನಿದೆ ಅಲ್ಲ ಎಲ್ಲ ಈಡೇರ್ಲಿ, ದೊಡ್ಡ ವ್ಯಕ್ತಿಯಾಗಿ ಅಂತ.
Thank you, thank you.
Thank you.